ಪ್ರೇಕ್ಷಕ ಮಹಾಪ್ರಭುಗಳಿಗೆ ಹೊಸ ವರ್ಷದ ಶುಭಾಶಯ ಹಾಗೂ ನಮಸ್ಕಾರಗಳು. ಜೊತೆಗೆ ಕಾಕಾ ಜೊತೆ ಈ ವಾರದ cinema movie preview with Kaka FMC presents ಈ ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಹೊಸ ವರ್ಷ, ಹ್ಯಾಂಗ್ ಓವರಲ್ಲಿದ್ದೀರಿ, ಇನ್ನು ಕೆಲವರು ಹ್ಯಾಂಗ್ ಓವರ್ನಲ್ಲಿ ಇಲ್ಲ. ಆದರೂ ಕೂಡ ಬೆಳಗ್ಗೆ ಬೆಳಗ್ಗೆ ನೀವು ನಿಮ್ಮ ಕಾರ್ಯಕ್ರಮವನ್ನೆಲ್ಲ ಮುಗಿಸಿಕೊಂಡು ನನ್ನ ಕಾರ್ಯಕ್ರಮವನ್ನು ನೋಡಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಈ ವಾರ ತೆರೆ ಕಾಣುವ ಸಿನಿಮಾಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಹೊಸ ವರ್ಷದ ದಿನ ಎಲ್ಲರೂ ಕೂಡ ಕೆಲವರು ಆಫೀಸ್ಗೆ ಹೋಗೋರು ಇರ್ತಾರೆ, ಕೆಲವರಿಗೆ ಆಫೀಸ್ ರಜೆ ಇದೆ, ಮನೆಯಲ್ಲಿ ಕೂತ್ಕೊಂಡು ಹೊಸ ವರ್ಷವನ್ನು ಎಂಜಾಯ್ ಮಾಡ್ತಾ ಇರ್ತಾರೆ. ಅದರ ಜೊತೆಗೆ ಈ ಸಿನಿಮಾಗಳು ಯಾವ್ಯಾವುದು ತೆರೆ ಕಾಣ್ತಾ ಇದೆ ಹೊಸ ವರ್ಷದಲ್ಲಿ ಅನ್ನೋದನ್ನು ಕೂಡ ನೀವು ನನ್ನ ಈ ಕಾಕಾ ಜೊತೆ ವಾರದ ಸಿನಿಮಾ ನೋಡೋದ್ರಿಂದ ತಿಳ್ಕೋಬಹುದು. ಹಾಗೆ ಸಿನಿಮಾ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾಗಳನ್ನು ನೋಡಬಹುದು. ಈ ಒಂದು ಕಾಕಾ ಜೊತೆ ಈ ವಾರದ ಸಿನಿಮಾ ಇದು 11ನೇ ಎಪಿಸೋಡ್. 10 ಎಪಿಸೋಡ್ಗಳನ್ನು ಯಶಸ್ವಿಯಾಗಿ ನೀವು ನೋಡಿದ್ದೀರಿ, ಹರಸಿದ್ದೀರಿ. ನಿಮಗೆಲ್ರಿಗೂ ಕೂಡ ಬಹಳಷ್ಟು ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೇನೆ. ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮ ಹೇಗೆ ಆರಂಭ ಆಯಿತು ಅನ್ನೋದು ಅಂದರೆ, ಇಲ್ಲಿ ಒಂದು ಸಾರಿ ಈ ಕಾರ್ಯಕ್ರಮವನ್ನು ಮಾಡೋದಕ್ಕಿಂತ ಮುಂಚೆ ನನಗೆ ಸಂತೋಷ್ ಕೊಡೆಂಕೆರೆ ಹಾಗೂ ಪಾವನಾ ಅವರು FMC ವತಿಯಿಂದ ಈ ಪ್ರತಿ ವಾರ ಸಿನಿಮಾಗಳು ಯಾವ್ಯಾವ ತೆರೆ ಕಾಣುತ್ತೆ ಅನ್ನೋದನ್ನ ಒಂದು ಕಾರ್ಯಕ್ರಮ ಮಾಡಬಹುದಾ ಅಂತ ಕೇಳಿದ್ರು. ಈ ನಡುವೆ ಸಿನಿಮಾ ಮಂದಿರಗಳಿಗೆ ಬಂದು ಸಿನಿಮಾ ನೋಡುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈ ಒಂದು ಉದ್ದೇಶದಿಂದಲಾದರೂ ಜನಕ್ಕೆ ಸಿನಿಮಾದ ಬಗ್ಗೆ ಮಾಹಿತಿ ಸಿಕ್ಕು ಅವರು ಬಂದು ಸಿನಿಮಾ ಮಂದಿರಗಳಿಗೆ ಚಿತ್ರವನ್ನು ನೋಡುವಂತ ಆಗಲಿ ಅನ್ನೋದೇ ಈ ಒಂದು FMCಯ ಹಾಗೂ ಕಾಕಾನ ಹಾಗೂ ಸಂತೋಷ್ ಹಾಗೂ ಪಾವನ ಅವರ ಕಳಕಳಿಯ ಒಂದು ಪ್ರಾರ್ಥನೆ. ಈ ಒಂದೇ ಉದ್ದೇಶದಿಂದ ಇಟ್ಕೊಂಡು ನಾವು ಶುರು ಮಾಡಿದಂಥ ಒಂದು ಕಾರ್ಯಕ್ರಮ 11ನೇ ಎಪಿಸೋಡ್ನತ್ತ ಮುನ್ನುಗ್ತಾ ಇದೆ. ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಪ್ರತಿ ಬುಧವಾರ ಸಂಜೆ ನಾವು ನಿಮಗೆ ಆ ವಾರಗಳಲ್ಲಿ ತೆರೆ ಕಾಣುವ ಸಿನಿಮಾ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಈಗ ಇದು ಹೊಸ ವರ್ಷದ ಮೊದಲನೇ ದಿನ. ಇಲ್ಲಿ ಈ ಹೊಸ ವರ್ಷದ ಮೊದಲನೇ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ತೆರೆ ಕಂಡ ಸಿನಿಮಾಗಳ ತೆರೆಮರೆಯ ರೋಚಕ ಕಥೆಗಳನ್ನು ಕೂಡ ಈ ಬಾರಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತಪ್ಪದೆ ಪೂರ್ತಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ನಮ್ಮನ್ನು ಹರಿಸಿದ್ರೆ ನಾವು ಇನ್ನಷ್ಟು ಉತ್ಸಾಹದಿಂದ ಹಲವಾರು ಈ ಥರದ ಕಾರ್ಯಕ್ರಮಗಳನ್ನು ನಾವು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೋಡೋಣ. ಒಟ್ಟು ಈ ವಾರ 21 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ.
ಕನ್ನಡದಲ್ಲಿ 3, ಹಿಂದಿಯಲ್ಲಿ 3, ಮಲಯಾಳಮಲ್ಲಿ 6, ತೆಲುಗುನಲ್ಲಿ 4, ತಮಿಳಲ್ಲಿ 4, ಇಂಗ್ಲೀಷಲ್ಲಿ 1, ಹೀಗೆ ಒಟ್ಟು 21 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇಲ್ಲಿ ಒಂದು ವಿಷಯವನ್ನು ನಾನು ನಿಮಗೆ ಹೇಳಲೇಬೇಕು. ಪ್ರತಿ ವಾರ ನಾವು ತೆರೆ ಕಾಣುವ ಸಿನಿಮಾಗಳ ಬಗ್ಗೆ ಪತ್ರಿಕೆಯಲ್ಲಿ ನೋಡಿಕೊಂಡು, ಡಿಜಿಟಲ್ ಮೀಡಿಯಾಗಳಲ್ಲಿ ನೋಡಿಕೊಂಡು, ಬುಕ್ ಮೈ ಶೋನಲ್ಲಿ ನೋಡಿಕೊಂಡು ನಾವು ಈ ವಿಷಯಗಳನ್ನು ಸಂಗ್ರಹಿಸ್ತೀವಿ. ಆಮೇಲೆ ಅದನ್ನು ಸಂತೋಷ್ ಅವರ ಮನೆಗೆ ಬಂದು ಈ ರೆಕಾರ್ಡಿಂಗನ್ನು ಮಾಡ್ತೀವಿ. ಅದರ ಜೊತೆಗೆ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆಗಳನ್ನು ಕೂಡ ನಾವು ಮಾಡ್ತೀವಿ. ಮಾಡಿ ನಿಮಗೆ ಈ ಒಂದು ಎಪಿಸೋಡನ್ನು ಸೋಷಿಯಲ್ ಮೀಡಿಯಾದ ಮೂಲಕ ತಲುಪಿಸ್ತೀವಿ. ಇಷ್ಟೆಲ್ಲ ನಮ್ಮ ಪ್ರಯತ್ನ ಹಾಗೂ ಕಳಕಳಿಯ ಒಂದು ವಿಷಯ ಯಾತಕ್ಕೆ ಅಂತ ಹೇಳಿದ್ರೆ, ಚಿತ್ರಮಂದಿರಗಳಿಗೆ ಜನರು ಬಂದು ಸಿನಿಮಾ ನೋಡಬೇಕು ಅನ್ನೋದು. ಆದರೆ ಇಷ್ಟೆಲ್ಲ ಮಾಡಿದ್ರೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಯಾವುದೇ ಹಣವನ್ನು ತೆಗೆದುಕೊಳ್ತಾ ಇಲ್ಲ. ನಮ್ಮ ಕಳಕಳಿಯ ಪ್ರಾರ್ಥನೆ ಸಿನಿಮಾ ಮಂದಿರಗಳಿಗೆ ಜನರನ್ನ ಕರೆತರೋದು. ಹೀಗಾಗಿ ಯಾವುದೇ ಸಿನಿಮಾ ತಂಡದವರಿರ್ಬೋದು, PROಗಳಿರ್ಬೋದು, ನಮ್ಮ FMCಯನ್ನು ಸಂಪರ್ಕ ಮಾಡಿ ನಿಮ್ಮ ಸಿನಿಮಾ ತೆರೆ ಕಾಣುವ ಬಗ್ಗೆ ಮಾಹಿತಿಯನ್ನು ಕೊಟ್ಟರೆ ಉಚಿತವಾಗಿ ನಾವು ಜನರಿಗೆ ಪ್ರಾಮಾಣಿಕವಾಗಿ ತಲುಪಿಸುವಂತಹ ಒಂದು ಕೆಲಸವನ್ನು ಮಾಡ್ತೀವಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಈ ಬಾರಿ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡೋಣ. ನೋಡಿ, ಮೊದಲನೆಯದಾಗಿ Guns and Roses ಅನ್ನುವಂಥ ಒಂದು ಸಿನಿಮಾ, ಒಂದು ಪೋಸ್ಟರ್ನ ನಿಮಗೆ ತೋರಿಸ್ತಾ ಇದ್ದೀನಿ. Guns and Roses ಅನ್ನುವಂಥ ಒಂದು ಸಿನಿಮಾ ಅಲ್ವಾ? ಈ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ. ಇದು ಕನ್ನಡದ ಆಕ್ಷನ್ ಇರುವಂತಹ ಒಂದು ಸಿನಿಮಾ. ಇದೊಂದು ಕನ್ನಡದ ರೊಮ್ಯಾಂಟಿಕ್ ಆಕ್ಷನ್ ಸಿನಿಮಾ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ಇದನ್ನ ಪ್ಯಾನ್ ಇಂಡಿಯಾ ಪ್ರೇಕ್ಷಕರಿಗಾಗಿ ನಾವು ಮಾಡಿದೀವಿ ಅನ್ನೋದು ಕೂಡ ಚಿತ್ರತಂಡದವರ ಅಭಿಪ್ರಾಯ. ಈ ಭೂಗತ ಮಾಫಿಯಾ ಒಳಗೊಂಡಿರುವ ಎಲ್ಲ ಹೊಡೆದಾಟಗಳು ಬಡದಾಟಗಳ ಮಧ್ಯದಲ್ಲಿ ಒಂದು ಪ್ರೇಮ ಕಥೆ ಈ ಸಿನಿಮಾದಲ್ಲಿದೆ. ಹಾಗಾದ್ರೆ ಅದು ಹೇಗಿರಬಹುದು? ಹಾಗಾದ್ರೆ ನೀವೆಲ್ಲರೂ ಕೂಡ ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನ ನೋಡಿ. ಇನ್ನು ಯಾರ್ಯಾರಿದ್ದಾರೆ ಈ ಸಿನಿಮಾದಲ್ಲಿ ಅಂತ ನೋಡೋದಾದ್ರೆ, HR Nataraj ಅವರು ಈ ಸಿನಿಮಾದ ನಿರ್ಮಾಪಕರು, HS Srinivas Kumar ಅವರು ನಿರ್ದೇಶನ ಮಾಡಿದ್ದಾರೆ, ಶರತ್ ಸುದರ್ಶನ್ ಅವರು ಕಥೆ ಬರೆದಿದ್ದಾರೆ, ಶಶಿಕುಮಾರ್ ಶಾಂತರಾಜ್ ಅವರು ಸಂಗೀತ ನೀಡಿದ್ದಾರೆ, ಛಾಯಾಗ್ರಹಣವನ್ನ ಜನಾರ್ದನ್ ಬಾಬು ಮಾಡಿದ್ದಾರೆ, ಸಂಕಲನವನ್ನ ಎಂ ಸಂಜೀವ್ ರೆಡ್ಡಿ ಅವರು ಮಾಡಿದ್ದಾರೆ, ಆಕ್ಷನ್ ಡೈರೆಕ್ಟರ್ ಥ್ರಿಲ್ಲರ್ ಮಂಜು.
ಪಾತ್ರವರ್ಗದಲ್ಲಿ ಅರ್ಜುನ್ ವಿಶ್ವಕರ್ಮ ಇವರು ಮೊದಲ ಬಾರಿ ನಾಯಕನಾಗಿ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡ್ತಾ ಇದ್ದಾರೆ. ಯಶ್ವಿಕಾ ನಿಶ್ಚಲ, Kishore Kumar G, ಕಾಂತಾರದಲ್ಲಿ ಇನ್ಸ್ಪೆಕ್ಟರ್ ಇದ್ರಲ್ವಾ ಅವರೇ Kishore Kumar G. ನಂತರ ಅವಿನಾಶ್, ಶೋಭರಾಜ್, ಸುಚೇಂದ್ರ ಪ್ರಸಾದ್, ನೀನಾಸಂ, ಅಶ್ವಥ್, ಜೀವನ್ ರಿಚಿ ಹಾಗೂ ಅರುಣಾ ಬಾಲರಾಜ್ ಅವರಿದ್ದಾರೆ. ಈ ಸಿನಿಮಾವನ್ನ ಚಿತ್ರಮಂದಿರಗಳಿಗೆ ಹೋಗಿ ನಾವು ನೋಡೋಣ. ಈ ಸಿನಿಮಾಕ್ಕೆ ನಾವು ಯಶಸ್ಸನ್ನು ಕೂಡ ಕೋರ್ತಾ ಇದ್ದೀವಿ. ಮತ್ತೊಂದು ಸಿನಿಮಾ, ಇನ್ನೊಂದು ವಿಶೇಷ ಏನಂದ್ರೆ, ಈ ಬಾರಿ 3 ಸಿನಿಮಾಗಳು ಏನು ತೆರೆ ಕಾಣ್ತಾ ಇದ್ದಾವೆ, ಇದರಲ್ಲಿ 2 ಸಿನಿಮಾಗಳಲ್ಲಿ ಈ ಕಿಶೋರ್ ಕುಮಾರ್ ಅವರು ಮುಖ್ಯ ಪಾತ್ರದಲ್ಲಿ ಪಾತ್ರ ಮಾಡಿದ್ದಾರೆ. ಇನ್ನೊಂದು ಸಿನಿಮಾ ಯಾವುದು ಅಂದರೆ ಅನಾಮಧೇಯ ಅಶೋಕ್ ಕುಮಾರ್ ಅಂತ. ಇದೊಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ. ನೋಡಿ, ಇಲ್ಲಿದೆ ಪೋಸ್ಟರ್, ಅನಾಮಧೇಯ ಅಶೋಕ್ ಕುಮಾರ್ ಅಂತ ನೋಡಿದ್ರಲ್ವಾ? ಈ ಒಂದು ಸಿನಿಮಾ ಏನು ಅಂದರೆ, justice is a matter of perspective ಅನ್ನುವಂಥ ಒಂದು ಟ್ಯಾಗ್ಲೈನ್ ಜೊತೆಗೆ ಬರ್ತಾ ಇದೆ. ತನಿಖಾ ಪತ್ರಕರ್ತರೊಬ್ಬರು ನಿವೃತ್ತ ಹಿರಿಯ ವಕೀಲರ ಮನೆಗೆ ಹೋಗ್ತಾರೆ. ಅಲ್ಲಿ ಗಲಾಟೆ ಕೇಳಿಸ್ತಾ ಇದೆ. ಸ್ವಲ್ಪ ಗಾಬರಿಯಾಗಿ ಅವ್ರು ಏನಾಗ್ತಾ ಇದೆ ಅಂತ ನೋಡಕ್ಕೆ ಹೋದಾಗ ಹಂತಕ ಎದುರಿಗೆ ಬರ್ತಾನೆ, ಇವರನ್ನ ಎದುರಿಸ್ತಾನೆ. ಅದರಿಂದ ತಪ್ಪಿಸಿಕೊಳ್ಳೋ ಸಂದರ್ಭದಲ್ಲಿ ಈ ಪತ್ರಕರ್ತ ಆತನನ್ನ ಇರಿದು ಕೊಲೆ ಮಾಡಿಬಿಡ್ತಾನೆ. ನಂತರ ಅವನನ್ನ ಪೊಲೀಸರಿಗೆ ಒಪ್ಪಿಸ್ತಾನೆ. ಇಲ್ಲಿ ಪತ್ರಕರ್ತ ಅಪರಾಧಿನೋ, ಸಾಕ್ಷಿನೋ ಅಥವಾ ಬಲಿಪಶುವೋ ಎಂಬೆಲ್ಲ ಪ್ರಶ್ನೆಗಳಿಗೆ ನಿಮಗೆ ಸಿನಿಮಾ ನೋಡೋದ್ರಿಂದ ಉತ್ತರ ಸಿಗುತ್ತೆ. ಇಲ್ಲಿ SKN ನಿರ್ಮಾಣದ ಈ ಅನಾಮಧೇಯ ಅಶೋಕ್ ಕುಮಾರ್ ಸಿನಿಮಾದಲ್ಲಿ ಸಾಗರ್ ಕುಮಾರ್ ಅವರು ಕಥೆಯನ್ನು ಬರೆದು ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ಆಜಾದ್ ಎನ್ ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಸುನೀಲ್ ಹೊನ್ನಾಳಿಯವರು, ಸಂಕಲನ K Vasu, sound engineer Danny Sheldon. ಪಾತ್ರವರ್ಗದಲ್ಲಿ Kishore Kumar, Harshil Kaushik, Sudheendran Nair, Kantharaj Kiddipudi, Bhairav Muni, Veeresh KM, Gagana P ಇಷ್ಟು ಜನ ಪಾತ್ರವನ್ನು ಮಾಡಿದ್ದಾರೆ. ಈ ಸಿನಿಮಾವನ್ನು ಕೂಡ ನಾವು ಚಿತ್ರಮಂದಿರಗಳಿಗೆ ಹೋಗಿ ನೋಡೋಣ. We will also take all the best to this movie. ಈಗ ಮುಂದಿನ ಸಿನಿಮಾಗೆ ನಾವು ಹೋಗೋದಾದರೆ, ಒಂದು ರೊಮ್ಯಾಂಟಿಕ್ ಡ್ರಾಮಾ ಇರುವಂತಹ ಒಂದು ಸಿನಿಮಾ ಹೊಸ ವರ್ಷದಲ್ಲಿ ರಿಲೀಸ್ ಆಗ್ತಾ ಇರೋದು ಸ್ವೇಚ್ಛಾ ಅಂತ. ಈ ಶಬ್ದವೇ ನಿಮಗೆ ಹೇಳಿಕೊಡ್ತಾ ಇದೆ, ಸ್ವೇಚ್ಛೆ ಮತ್ತು ಸ್ವಾತಂತ್ರ್ಯ ಅನ್ನುವಂಥ ಎರಡು ಶಬ್ದಗಳಿವೆ. ಈ ಎರಡು ಶಬ್ದಗಳಲ್ಲಿ ಸಣ್ಣ ಒಂದು ಅಂತರವಿದೆ. ಆ ಅಂತರ ಏನು ಅನ್ನೋದನ್ನು ನೀವು ನೋಡಲಿಕ್ಕೆ ಈ ಸಿನಿಮಾ ನೋಡಬೇಕು. ಸ್ವೇಚ್ಛಾ ಅನ್ನುವಂಥ ಒಂದು ಸಿನಿಮಾ ನೋಡಿ, ಇದರ ಪೋಸ್ಟರ್.
ಜನವರಿ 3ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಈ ಸಿನಿಮಾ. ಈ ಸಿನಿಮಾ ಏನಂದ್ರೆ ಸ್ವೇಚ್ಛಾ ಸಿನಿಮಾ, ನವರಸಗಳನ್ನು ಒಳಗೊಂಡಂತಹ ಒಂದು ಪ್ರೇಮ ಕಥೆ ಅಂತ ಹೇಳ್ತಾ ಇದ್ದಾರೆ ನಿರ್ದೇಶಕರು. 90ರ ದಶಕದ ಹಾಗೂ ಈಗಿನ ಕಾಲಘಟ್ಟದ ಕಥೆಗಳನ್ನ ಜೊತೆ ಜೊತೆಯಾಗಿ ಹೇಳ್ತಾ ಸಾಕ್ತೀವಿ ಅಂತ ಇದ್ದಾರೆ ಈ ಕಥೆಯನ್ನ ಬರೆದು ನಿರ್ದೇಶಿಸಿದ ಸುರೇಶ್ ರಾಜು ಅನ್ನೋರು. ಸ್ಟಾರ್ ಮಸ್ತಾನ್ ಹಾಗೂ KR Marahari Reddy ಅವರು ಈ ಸಿನಿಮಾದ ನಿರ್ಮಾಪಕರು. ಅನ್ವೇಷ್ ಹಾಗೂ ಪವಿತ್ರ ನಾಯಕ್ ಚಿತ್ರದ ನಾಯಕ ನಾಯಕಿಯರಾಗಿ ಕಾಣಿಸಿಕೊಂಡಿದ್ದಾರೆ. ಸಂಗೀತವನ್ನ ಲೋಕಿ ತಪಸ್ಯ ಅವರು ಮಾಡಿದ್ದಾರೆ. ಛಾಯಾಗ್ರಹಣ CS Satish. ತಾರಾಗಣದಲ್ಲಿ ಅನ್ವೇಷ್, ಪವಿತ್ರ ನಾಯಕ್, KR Marahari Reddy, ಸ್ಪಂದನ ಹಾಗೂ ಶ್ರೀಲಕ್ಷ್ಮಿ ಅವರಿದ್ದಾರೆ. ಈ ವಾರ ತೆರೆ ಕಾಣುವ ಈ 3 ಕನ್ನಡ ಸಿನಿಮಾಗಳಿಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳ್ತಾ ಇದ್ದೀವಿ. ಪ್ರೇಕ್ಷಕ ಮಹಾಪ್ರಭುಗಳು, ನೀವು ಕೂಡ ಈ ಸಿನಿಮಾಗಳನ್ನ ಚಿತ್ರಮಂದಿರಗಳಿಗೆ ಹೋಗಿ ನೋಡಬೇಕು ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇದರ ಜೊತೆಗೆ ಈ ವಾರ ಯಾವ ಯಾವ ಬೇರೆ ಭಾಷೆಯ ಚಿತ್ರಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆನೂ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಹಿಂದಿನಲ್ಲಿ ನಾನು 3 ಸಿನಿಮಾ ಅಂತ ಹೇಳಿದೆ. ಅದರಲ್ಲಿ thriller cinema the rabbit house ಅನ್ನುವಂಥದ್ದು, crime and romantic cinema Pyaar Mein Kurbaan ಅನ್ನುವಂಥದ್ದು, ಮೇಡಮ್ ಡ್ರೈವರ್ ಅನ್ನುವಂತಹ ಇನ್ನೊಂದು ಹಿಂದಿ ಸಿನಿಮಾ. ಒಟ್ಟು 3 ಹಿಂದಿ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಮಲಯಾಳಂನಲ್ಲಿ 6 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. Desakkaran, Mister Bengali, Bioscope, the story of the story ಅಂತ Malayalam comedy cinema, communist Pacha Athava Appa ಅನ್ನುವಂಥ ಒಂದು ಮಲಯಾಳಂ ಸಿನಿಮಾ, ಒರು ಬೆಟ್ಟವನ್ ಅನ್ನುವಂತಹ ಒಂದು Malayalam cinema, ID the fake ಅನ್ನುವಂಥ ಇನ್ನೊಂದು ಮಲಯಾಳಂ ಸಿನಿಮಾ. ಒಟ್ಟು 6 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಇನ್ನು ತೆಲುಗು ಸಿನಿಮಾಗಳಿಗೆ ಬಂದರೆ ಒಟ್ಟು 4 ಸಿನಿಮಾಗಳು ಇಲ್ಲಿ ತೆರೆ ಕಾಣ್ತಾ ಇದ್ದಾವೆ. Dear Krishna ಅನ್ನುವಂಥ ಒಂದು ಸಿನಿಮಾ, ಇದೊಂದು ರೊಮ್ಯಾಂಟಿಕ್ ಆದಂತಹ ಒಂದು ಡ್ರಾಮಾ. ಈ ಸಿನಿಮಾದ ಬಗ್ಗೆ ನಾವು ಎಪಿಸೋಡ್ 8ರಲ್ಲಿ ಇದು ಡಿಸೆಂಬರ್ 19ಕ್ಕೆ ತೆರೆ ಕಾಣ್ತದೆ ಅಂತ ಹೇಳಿದ್ವಿ. ಕಾರಣಾಂತರದಿಂದ ಇದು ಮುಂದೂಡಲಾಗಿದ್ದು ಈಗ ಜನವರಿ 3ನೇ ತಾರೀಕಿಗೆ ಇದು ಬಿಡುಗಡೆ ಆಗ್ತಾ ಇದೆ. ಇದರಲ್ಲಿ ನಮ್ಮ ಕನ್ನಡದವರಾದಂತಹ ಅವಿನಾಶ್ ಹಾಗೂ ಸಾಯಿ ಕುಮಾರ್ ಅವರಿದ್ದಾರೆ. ಇನ್ನ Shiva Shambho ಅನ್ನುವಂತಹ ಒಂದು ಹಾರರ್ ಸಿನಿಮಾ, ಇವೋಲ್ ಅನ್ನುವಂತಹ ಒಂದು romantic thriller cinema, dream catcher ಅನ್ನುವಂತಹ ಒಂದು ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ ಈ ವಾರ ಬಿಡುಗಡೆ ಆಗ್ತಾ ಇದ್ದಾವೆ. ಇನ್ನು ತಮಿಳು ಸಿನಿಮಾ ಬಗ್ಗೆ ನೋಡೋದಾದ್ರೆ ಒಂದು ಕಾಲನ್ ಅನ್ನುವಂತಹ ಕ್ರೈಮ್ ಥ್ರಿಲ್ಲರ್, See Saw ಅನ್ನುವಂತಹ ಒಂದು ಕ್ರೈಮ್ ಥ್ರಿಲ್ಲರ್, ಇನ್ನೊಂದು ಎಕ್ಸ್ಟ್ರೀಮ್ ಅನ್ನುವಂತಹ ಆಕ್ಷನ್ ಕ್ರೈಮ್ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಈ ಎಕ್ಸ್ಟ್ರೀಮ್ ಸಿನಿಮಾ ಬಗ್ಗೆನೂ ಕೂಡ ನಾವು ಎಪಿಸೋಡ್ 8ರಲ್ಲಿ ಡಿಸೆಂಬರ್ 20ಕ್ಕೆ ತೆರೆ ಕಾಣುತ್ತೆ ಅಂತ ನಾವು ಹೇಳಿದ್ವಿ. ಕಾರಣಾಂತರಗಳಿಂದ ಈ ಸಿನಿಮಾ ಮುಂದೂಡಿ ಈಗ ಜನವರಿ 3ಕ್ಕೆ ಬಿಡುಗಡೆ ಆಗ್ತಾ ಇದೆ. ಆಮೇಲೆ ಲಾರಾ ಅನ್ನುವಂತಹ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ನಂತರ ಇಂಗ್ಲಿಷಲ್ಲಿ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ, Sonic the Hedgehog 3 ಅನ್ನುವಂತಹ ಒಂದು cinema, action adventurous animation and family comedy cinema ಅಂತ. ಇಲ್ಲಿ ಒಂದು ವಿಷಯವನ್ನು ನಾನು ನಿಮ್ಗೆ ಹೇಳಲೇಬೇಕು. ನಾವು ಸಾಕಷ್ಟು ಸಿನಿಮಾಗಳು ಬಿಡುಗಡೆ ಆಗುತ್ತೆ ಈ ವಾರದಲ್ಲಿ ಅಂತ ನಾವು ಹೇಳಿರ್ತೀವಿ. ಇದು ಒಂದು ಪತ್ರಿಕೆಯ ಆಧಾರ ಇರಬಹುದು ಅಥವಾ ಡಿಜಿಟಲ್ ಮೀಡಿಯಾ, ಬುಕ್ ಮೈ ಶೋನಲ್ಲಿ ಹೋಗಿ ನಾವು ಈ ವಿಷಯಗಳನ್ನು ಸಂಗ್ರಹಿಸ್ತೇವೆ. ನಿಮಗೆ ಗೊತ್ತಿರಬಹುದು, ಕಾರಣಾಂತರಗಳಿಂದ ಕೆಲವು ಸಿನಿಮಾಗಳು ಕೊನೆ ಘಳಿಗೆಯಲ್ಲಿ ಮುಂದೂಡಲ್ಪಡ್ತವೆ. ಆ ವಿಷಯವನ್ನು ಕೂಡ ನಾವು ನಿಮಗೆ ಬಂದು ಹೇಳ್ತೀವಿ. ನಮ್ಮ ಉದ್ದೇಶ ಅಷ್ಟೇ, ನೀವೆಲ್ಲರೂ ಕೂಡ ಈ ಸಿನಿಮಾದ ಹಿಂದಿನ ವಿಷಯವನ್ನ ತಿಳಿದುಕೊಂಡು ಯಾರ್ಯಾರಿದ್ದಾರೆ, ಏನೇನು ಮಾಡಿದ್ದಾರೆ, ಹೇಗಿದೆ ಅನ್ನೋದನ್ನು ನಿಮಗೆ ತಿಳಿಸೋದ್ರಿಂದ ನಿಮಗೆ ಇಂಟ್ರೆಸ್ಟ್ ಬಂದು ನೀವು ಸಿನಿಮಾ ಮಂದಿರಗಳಿಗೆ ಹೋಗಿ ಸಿನಿಮಾವನ್ನ ನೋಡ್ತೀರಿ ಅನ್ನೋದು ನಮ್ಮ ಹಾಗೂ FMCಯ ಆಸೆ ಅಲ್ವಾ? ಹಾಗಾದ್ರೆ ಈ ಸಿನಿಮಾಗಳನ್ನ ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಈ ಎಲ್ಲ ಸಿನಿಮಾಗಳಿಗೂ ನಾವು ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ಆಲ್ the best, ಯಶಸ್ವಿ ಆಗಲಿ ಅಂತ ಕೋರಿಕೊಳ್ತಾ ಇದ್ದೀವಿ. ಪ್ರೇಕ್ಷಕ ಮಹಾಪ್ರಭುಗಳು ಯಶಸ್ವಿ ಮಾಡೋದು ನಿಮ್ಮ ಕೈಯಲ್ಲಿದೆ ಅಲ್ವಾ? ಈಗ ನಾನು ಮೊದಲನೇ ಹೇಳಿದ ಹಾಗೆ ಈ ಸಿನಿಮಾಗಳು ಸಾಕಷ್ಟು ಬಿಡುಗಡೆ ಆಗ್ತವೆ. ಬಿಡುಗಡೆ ಆದ ಸಿನಿಮಾಗಳಲ್ಲಿ ಬೆಳ್ಳಿ ಪರದೆ ಮೇಲೆ ನೀವು ಏನೇನು ನೋಡ್ತೀರಿ ಅದಷ್ಟೇ ನಿಮಗೆ ಗೊತ್ತಾಗುವಂಥದ್ದು. ಆದರೆ ಸಾಕಷ್ಟು ರೋಚಕ ಘಟನೆಗಳು ಈ ತೆರೆಯ ಹಿಂದೆ ನಡೆದಿರ್ತವೆ. ಬಹಳಷ್ಟು ಇಂಟ್ರೆಸ್ಟಿಂಗ್ ಆದಂತಹ ಒಂದು ಸಬ್ಜೆಕ್ಟ್ ಇದು, ಇದನ್ನ ನೀವು ನೋಡಲೇಬೇಕು. ಆ ಒಂದು ವಿಷಯದ ಬಗ್ಗೆ ನಾವೊಂದಿಷ್ಟು ಮಾತಾಡೋಣ. ನಿಮಗೆ Malgudi days ಅನ್ನುವಂತಹ ಒಂದು ಧಾರಾವಾಹಿ, ನಾನು ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ, ಇಲ್ಲಿ ಒಂದು ಧಾರಾವಾಹಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ತುಂಬ ಫೇಮಸ್ ಆದಂತಹ ಒಂದು ಧಾರಾವಾಹಿ Shankar nag ಅವರದು. ಈ ಒಂದು ಧಾರಾವಾಹಿ ಸಾಕಷ್ಟು ಹೆಸರನ್ನು ಮಾಡ್ತು. ನಮ್ಮ ದೇಶದಲ್ಲ ಅಷ್ಟೇ ಅಲ್ಲ, ವಿದೇಶದಲ್ಲೂ ಕೂಡ ಸಾಕಷ್ಟು ಹೆಸರನ್ನ ಮಾಡ್ತು. ಇದು RK Narayanan ಅವರ ಕಥೆಗಳನ್ನು ಆಧರಿಸಿದಂಥ ಒಂದು ಕಾದಂಬರಿ. ಅದನ್ನ Shankar nag ಅವರು ಸಿನಿಮಾ ಮಾಡಿದ್ದಾರೆ. ಬಹಳಷ್ಟು ಜನರಿಗೆ ಈ ಒಂದು ಧಾರಾವಾಹಿಯನ್ನು ಮಾಡಿದ್ದಾರೆ. ಬಹಳಷ್ಟು ಜನರಿಗೆ ಏನಿದೆ ಅಂದ್ರೆ, ಹಾಗಾದ್ರೆ ಈ ಮಾಲ್ಗುಡಿ ಅನ್ನುವಂಥ ಊರು ಎಲ್ಲಿದೆ, ಅಂತ. ಬಹಳಷ್ಟು ಜನ ಏನು ಮಾಡಿದ್ರು, ಓ ಇದು ಆಗುಂಬೆ ಅಕ್ಕಪಕ್ಕದಲ್ಲಿ ಎಲ್ಲೋ ಒಂದು ಕಡೆ ಶೂಟಿಂಗ್ ಆಗಿರೋದ್ರಿಂದ ಅಲ್ಲೆಲ್ಲೋ ಅಕ್ಕಪಕ್ಕದಲ್ಲಿ ಇರಬಹುದು ಅನ್ನೋದು ಕೆಲವರ ಒಂದು ನಂಬಿಕೆ. ಆದರೆ ಬಹಳಷ್ಟು ಜನ ಹೋಗಿ ನೋಡೋಕ್ಕೆ, ಹುಡುಕೋಕ್ಕೆ ನೆಟ್ಟಲ್ಲಾಗಿರ್ಬೋದು, ಅಕ್ಕಪಕ್ಕದವ್ರನ್ನ ಕೇಳಿ ಅಥವಾ ಗೊತ್ತಿದ್ದವ್ರನ್ನ ಕೇಳಿ ತಿಳಿದುಕೊಳ್ಳೋದಕ್ಕೂ ಪ್ರಯತ್ನ ಮಾಡಿದ್ದಾರೆ. ಇದಕ್ಕೊಂದು ರೋಚಕ ಕಥೆ ಇದೆ. ನಾನು ಹೇಳ್ತಾ ಇರೋದು ಕಥೆ ಅಷ್ಟೇ ತಿಳ್ಕೊಳ್ಳಿ. ಇದೊಂದು ಕಥೆ ಇದೆ. ಏನಪ್ಪಾ ಅಂದ್ರೆ, RK ನಾರಾಯಣನವರು ಬೆಂಗಳೂರಿನ ಮಲ್ಲೇಶ್ವರಂದಲ್ಲಿ ವಾಸವಾಗಿದ್ದರು. ಅವರು ಕೆಲಸ ಮಾಡುವ ಜಾಗ ಬಸವನಗುಡಿಯಲ್ಲಿ ಒಂದು ಕಾಲೇಜ್ನಲ್ಲಿ. ಪ್ರತಿದಿನ ಕಾಲೇಜ್ಗೆ ಅವರು ಬರಬೇಕು. ನಿಮಗೆ ಗೊತ್ತು, BMTC ಆಗ BTS ಅಂತ ಇತ್ತು. ಬಸ್ಸಿನಲ್ಲಿ ಮಲ್ಲೇಶ್ವರಂದಿಂದ ಬಸವನಗುಡಿಗೆ, ಬಸವನಗುಡಿಯಿಂದ ಮಲ್ಲೇಶ್ವರಂ ಹೋಗೋ ದಾರಿನಲ್ಲಿ ಈ ಕಥೆಗಳನ್ನು ಬರೆದ್ರು ಅಂತ ಹೇಳ್ತಾರೆ. ಹೀಗಾಗಿ ಮಲ್ಲೇಶ್ವರದ ಮೊದಲೆರಡು ಅಕ್ಷರ, ಬಸವನಗುಡಿಯ ಕೊನೆ ಎರಡು ಅಕ್ಷರಗಳನ್ನು ತಗೊಂಡು ಇದು ಮಾಲ್ಗುಡಿ ಅಂತ ಮಾಡಿದ್ರು ಅನ್ನುವಂಥದ್ದು ಬಹಳಷ್ಟು ಜನರಲ್ಲಿ ಪ್ರಚಲಿತದಲ್ಲಿರುವಂತಹ ಒಂದು ಕಥೆ. ಆದರೆ ಟ್ವಿಸ್ಟ್ ಇರೋದು ಇಲ್ಲೇ ನೋಡಿ. ಏನ್ ಗೊತ್ತಾ, ಈ ಕಥೆ ಸುಳ್ಳೆ. ಯಾಕೆಂದ್ರೆ RK ನಾರಾಯಣನವರು ಬೆಂಗಳೂರಲ್ಲಿ ಇರಲೇ ಇಲ್ಲ. ಅವರು ಇದ್ದದ್ದು ಮೈಸೂರಲ್ಲಿ. ಬೆಂಗಳೂರಲ್ಲಿ ಅವರು ಕೆಲಸನೇ ಮಾಡಲಿಲ್ಲ. ಹೀಗಾಗಿ ಈ ಒಂದು ಮಿತ್ ಅಂದರೆ ಒಂದು ಕಾಲ್ಪನಿಕ ಕಥೆ ತುಂಬ ಜನರಲ್ಲಿ ಹರಡ್ತಾ ಇದೆ. ನನ್ನ ಪತ್ರಕರ್ತ ಮಿತ್ರ ಸತೀಶ್ DP ಅವ್ರ ಹತ್ರ ನಾನು ಕೇಳಿದಾಗ ಆ ಮನುಷ್ಯ ತುಂಬ ಒಂದು ಖಡಾಖಂಡಿತವಾಗಿ ನಿಷ್ಠೂರವಾಗಿ ಹೇಳುವಂಥ ಮನುಷ್ಯ ಹೇಳಿದೆ, ಇಲ್ಲಪ್ಪ ಮಾರಾಯ, ಅವರು ಬೆಂಗಳೂರಲ್ಲೇ ಇರಲಿಲ್ಲ, ಅಷ್ಟು ಖಡಾಖಂಡಿತವಾಗಿ ಹೇಳಿದ ಮನುಷ್ಯ. ಅವನು ನಾನು ಎನ್ಸೈಕ್ಲೋಪೀಡಿಯಾ ಅಂತಲೇ ಹೇಳ್ತೀನಿ. ಅದರಂತೆ ನಾನು ಅದನ್ನೆಲ್ಲವನ್ನು ಹುಡುಕಿ ತೆಗೆದು ನೋಡಿದಾಗ ಈ ಕಥೆ ಸುಳ್ಳು ಅಂತ ನಮಗೆ ಕಂಡು ಬಂತು. ಹೀಗಾಗಿ ಈ ಕತೆ ಕೇಳೋಕೆ ಚೆನ್ನಾಗಿದೆ, ಆದರೆ ಇದು ವಾಸ್ತವ ಅಂತೂ ಅಲ್ಲ. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಈಗ ಮುಂದಿನ ವಿಷಯವನ್ನು ನಾವು ನೋಡೋದಾದರೆ, ನಿಮಗೆ ಡಾಕ್ಟರ್ ರಾಜ್ಕುಮಾರ್ ವಿಷಯದಲ್ಲಿ ಸಾಕಷ್ಟು ಸಿನಿಮಾಗಳು ನೀವು ಇವಾಗಲೇ ನೋಡಿದ್ದೀರಾ. ಹೆಸರಾಂತ ನಟ, ನಮ್ಮ ಕನ್ನಡದ ಹೆಮ್ಮೆ, ನಾವೆಲ್ಲರೂ ಕೂಡ ಚಿತ್ರರಂಗ ಪ್ರೇಕ್ಷಕರು ಅವರನ್ನ ಆರಾಧ್ಯ ದೈವ ಅಂತಾನೆ ಪೂಜೆ ಮಾಡುವಂಥ ಒಂದು ಮೇರು ವ್ಯಕ್ತಿತ್ವ ಅವ್ರದ್ದು. ಅವರು ಸಿನಿಮಾಗಳ ಬಗ್ಗೆ ಒಂದೆರಡು ಮಾತಾಡೋಣ. ನಿಮಗೆ ಗೊತ್ತು, ಸಂಪತ್ತಿಗೆ ಸವಾಲಂತ ಒಂದು ಸಿನಿಮಾ ಬಂತು. ಆ ಸಿನಿಮಾದಲ್ಲಿ ಎಮ್ಮೆ ನಿನಗೆ ಸಾಟಿ ಇಲ್ಲ ಅಂತ ಒಂದು ಹಾಡನ್ನ ನೀವು ಕೇಳಿರ್ತೀರ. ಕೇಳಿರೋದೇನು, ಸಾಕಷ್ಟು ಬಾರಿ ಕೇಳಿರ್ತೀರ ಅಲ್ವಾ? ತುಂಬ ಜನ ಹೇಳ್ತಾರೆ ಇದು ರಾಜ್ಕುಮಾರ್ ಅವರು ಹೇಳಿದ ಮೊದಲನೇ ಹಾಡು ಅಂತ. ಆದರೆ ಇಲ್ಲಿ ಮಿತ್ ಅಂದರೆ ಏನು ತಪ್ಪಿದೆ ಅಂದರೆ, ರಾಜ್ಕುಮಾರ್ ಅವರ ಮೊದಲನೇ ಹಾಡು ಇದಲ್ಲ.
ಈ ಸಂಪತ್ತಿಗೆ ಸವಾಲ್ ಸಿನಿಮಾ ಬಿಡುಗಡೆ ಆಗೋದಕ್ಕಿಂತ 18 ವರ್ಷದ ಹಿಂದೆ ಒಹಿಲೇಶ್ವರ ಅನ್ನುವಂಥ ಒಂದು ಸಿನಿಮಾ ಬಂತು. ಮಹಿಷಾಸುರ ಮರ್ದಿನಿ ಅನ್ನುವಂಥ ಸಿನಿಮಾದ ತುಂಬಿತು ಮನವ ಅನ್ನೋ ಹಾಡನ್ನ ರಾಜ್ಕುಮಾರ್ ಅವರು ಹೇಳಿದ್ದು, ಅದು ಮೊಟ್ಟ ಮೊದಲನೇ ಹಾಡು. ಇಂಟ್ರೆಸ್ಟಿಂಗ್ ಇದೆ ಅಲ್ವಾ? ಎಷ್ಟೋ ವಿಷಯಗಳು ಗೊತ್ತೇ ಇರಲ್ಲ. ಈ ವಿಷಯಗಳನ್ನ ನಾವು ತಿಳಿದುಕೊಳ್ಳೋಣ. ನಂತರ ಈ ವಿಷಯಗಳಲ್ಲಿ ಇನ್ನೊಂದು ವಿಷಯ ನಾನು ಹೇಳ್ತೀನಿ. ರಾಜ್ಕುಮಾರ್ ಅವರ ಸೂಪರ್ ಹಿಟ್ ಚಿತ್ರ ಹಾಲು ಜೇನು ನೀವೆಲ್ಲ ನೋಡಿರ್ಬೋದು. ಈ ಸಿನಿಮಾದಲ್ಲಿ ಮೊದಲು ಅನಂತ್ನಾಗ್ ಮತ್ತು ಲಕ್ಷ್ಮಿ ನಟಿಸ್ತಾರೆ ಅಂತ ಆಗೋಗಿತ್ತು. ಅದೇಗೋ ಅದು ರಾಜ್ಕುಮಾರ್ ಅವ್ರಿಗೆ ಸಿಕ್ತು. ಹೀಗೆ ಅಣ್ಣವ್ರಿಗೆ ಸಿಕ್ಕಿದ್ದವರು ನಿರ್ದೇಶಕ ಸಂಗೀತಂ ಶ್ರೀನಿವಾಸರಾವ್. ಅದಾದಮೇಲೆ ಇವರಿಬ್ಬರ ಕಾಂಬಿನೇಷನಲ್ಲಿ 7 ಹೊಸ ಹೊಸ ಸಿನಿಮಾಗಳು ಕಾಣಿಸಿದ್ವು. ಅದರಲ್ಲಿ ಮುಖ್ಯವಾಗಿ ಹಾಲು ಜೇನು, ಚಲಿಸುವ ಮೋಡಗಳು, ಶ್ರಾವಣ ಬಂತು, ಈ ಥರದ ಸಿನಿಮಾಗಳು ಕೂಡ ಕಾಣಿಸ್ಕೊಂಡು ನೀವೆಲ್ಲರೂ ಕೂಡ ಅವನ್ನ ಹರಿಸಿದ್ದೀರಿ. ನೋಡಿ, ಈ ಥರ ಎಷ್ಟೋ ಒಂದು ಇಂಟ್ರೆಸ್ಟಿಂಗ್ ವಿಷಯಗಳು ನಾವು ನಿಮಗೆ ಪ್ರತಿ ವಾರದಲ್ಲಿ ಒಂದೊಂದು ವಿಷಯವನ್ನು ತಂದು ಕೊಡ್ತೀವಿ. ಈ ಎಲ್ಲ ವಿಷಯಗಳು ತುಂಬ ರೋಚಕವಾಗಿರ್ತವೆ. ಯಾಕೆಂದರೆ ನಾವು ತೆರೆ ಮೇಲಿನ ಕಥೆಗಳನ್ನು ಮಾತ್ರ ನೋಡಿದ್ದೀವಿ, ತೆರೆ ಮರೆಯ ರೋಚಕ ವಿಷಯಗಳನ್ನು ನೋಡಿಲ್ಲ. ತುಂಬ ಜನರಲ್ಲಿ ಇದೆಲ್ಲ ಇಂಟ್ರೆಸ್ಟಿಂಗ್ ಇರುತ್ತೆ ಅಲ್ವಾ? ಕೆಲವೊಂದು ಸರಿ ತಪ್ಪು ಕಲ್ಪನೆಗಳಿರುತ್ತೆ. ಈಗ ನಾವು Malgudi days ಅಂತ ಹೇಳಿದೆ, ಈ ಥರ ಏನೋ ಒಂದು ತಪ್ಪು ಕಲ್ಪನೆಗಳಿರುತ್ತೆ. ಈ ತಪ್ಪು ಕಲ್ಪನೆಗಳು ಸರಿ ಹೋಗಬೇಕು. ಚಿತ್ರರಂಗದ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನು ನಾವು ಪಡೆದುಕೋಬೇಕು ಅನ್ನೋದೇ, ನೀವೆಲ್ಲರೂ ಕೂಡ ಪಡೆದುಕೋಬೇಕು ಅನ್ನೋದೇ ನಮ್ಮ FMCಯ ಒಂದು ಆಸೆ. ನಾವು ಪ್ರತಿ ಬುಧವಾರ ಕಾಕಾ ಜೊತೆ ಈ ವಾರದ ಸಿನಿಮಾ ಪ್ರತಿ ಬುಧವಾರ ರಾತ್ರಿ ನಿಮಗೆ ನಾವು ತಲುಪಿಸ್ತೀವಿ. ದಯವಿಟ್ಟು ನೀವೆಲ್ಲರೂ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮತ್ತಷ್ಟು ಜನರಿಗೆ ಹೇಳಿ ಈ ಸಿನಿಮಾಗಳ ಬಗ್ಗೆ ಪ್ರಚಾರವನ್ನು ಮಾಡಿ ಸಿನಿಮಾವನ್ನು ನೋಡಬೇಕು ಎಲ್ಲರೂ ಅನ್ನೋದು. ಅದು ಕೂಡ ಎಲ್ಲಿ OTT ಟಿವಿನಲ್ಲ, ಚಿತ್ರಮಂದಿರಕ್ಕೆ ಬಂದು ನೋಡಬೇಕು. ಯಾಕೆಂದರೆ ಒಂದು ಸಿನಿಮಾವನ್ನು ಚಿತ್ರಮಂದಿರದ ದೊಡ್ಡ ಪರದೆಗಾಗಿ ಸಾಕಷ್ಟು ಖರ್ಚು ಮಾಡಿ ಮಾಡಿರ್ತಾರೆ. ನೀವು ಮನೆಯಲ್ಲಿ ನೋಡೋದಕ್ಕೂ ಚಿತ್ರಮಂದಿರದಲ್ಲಿ ಹೋಗಿ ನೋಡೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ನೀವು ಚಿತ್ರಮಂದಿರದಲ್ಲಿ ಹೋಗಿ ಬರೀ ಸಿನಿಮಾ ನೋಡೋದಷ್ಟೇ ಅಲ್ಲ, ಸಿನಿಮಾಕ್ಕೆ ಬಂದಿರೋ ಮಂದಿ, ಅವರ ಭಾವನೆಗಳು, ಅಲ್ಲಿರುವ ಕೂಗಾಟ, ಸಿಳ್ಳೆಗಳು ಇವೆಲ್ಲ ಒಂದು ಖುಷಿ ಕೊಡ್ತವೆ. ಹೀಗಾಗಿ ನೀವೆಲ್ಲರೂ ಕೂಡ ಸಿನಿಮಾಗಳನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು. ಅದ್ರ ಜೊತೆಗೆ ಸಿನಿಮಾದ ಓರೆ ಕೋರೆಗಳನ್ನು FMCಯಲ್ಲಿ let's talk with Pavana ಅನ್ನೋರು ಕಾರ್ಯಕ್ರಮವನ್ನು ಮಾಡ್ತಾರೆ. ದಯವಿಟ್ಟು ಅದನ್ನು ಕೂಡ ನೋಡಿ. ನಾವು ಈ ಒಂದು ಸಿನಿಮಾ ರಂಗದಲ್ಲಿ ನಮ್ಮಿಂದ ಸಾಕಷ್ಟು ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟು ಪ್ರಯತ್ನವನ್ನು ಮಾಡಿ ಸಿನಿಮಾ ಚಿತ್ರರಂಗವನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ವಾರ ನಿಮಗೆ ಹೊಸ ಹೊಸ ಸಿನಿಮಾಗಳ ಬಗ್ಗೆ ಬಂದು ಮಾತಾಡ್ತೀನಿ. ನೀವೆಲ್ಲರೂ ಕೂಡ ತಪ್ಪದೆ ನನ್ನ ಕಾರ್ಯಕ್ರಮವನ್ನು ನೋಡಿ, let's talk with Pavana ಕಾರ್ಯಕ್ರಮ ನೋಡಿ. ಖಂಡಿತವಾಗೂ ನೀವು ನಿಮಗೆ ಬೇಕಾದ ವಿಷಯಗಳನ್ನು ನಾವು ತಲುಪಿಸ್ತೀವಿ. ಧನ್ಯವಾದಗಳು, ನಮಸ್ಕಾರ.